ಹೇಳ್ಕೊ.
ಅದ್ರಾಗ ಇಡ ಇಲ್ಲ.
ನೀ ಹೇಳ್ಕೊ.
ಇಲ್ಲ.
ಇನ್ನೂ ಯಾರಿಗೆ ಏನು ಅರ್ಥ ಆಗೋದಿಲ್ಲ.
ಅದ ಅದ ಪುಣ್ಯ, ದೊಡ್ಡ ಪುಣ್ಯ ಅದು.
ಅದ ಪುಣ್ಯ.
ರೊಕ್ಕ ತೋರಿಸ್ರಿ, ಹೆಸರು ಏನು ಹೇಳ್ರಿ.
ತಮ್ಮ ಹೆಸರು ಹೇಳ್ಬಾರೋ.
ಶಿವಪ್ಪ ಭಜಂತ್ರಿ, ಶಿವಪ್ಪ ಬಸಂತಪ್ಪ ಭಜಂತ್ರಿ.
ಹ್ಞೂ ರೀ, ಅಂಗಡಿ ಹೆಸರು ಹೇಳ್ರಿ. ಅವ್ ಹೆಸರು ಹೇಳ್ರಿ.
ಶಿವಪ್ಪ ಭಜಂತ್ರಿ.
ಸ್ವಲ್ಪ ಜೋರಾಗ ಹೇಳ್ರಿ, ಇದ್ರಾಗ ಇದಾಗ್ಬೇಕು.
ಶಿವಪ್ಪ ಬಸಂತಪ್ಪ ಭಜಂತ್ರಿ.
ಹ್ಞೂ ರೀ.
ಒಂದು ಲಕ್ಷ ಹದಿಮೂರು ಸಾವಿರ ಬೇರೆ ಇತ್ತು.
ಹ್ಞೂ ರೀ.
ಒಬ್ರಿಗೆ ಕೊಡೋದಿತ್ತರ ಅದು.
ಹ್ಞೂ ರೀ.
ಅದನ್ನ ಕೊಡಕ್ಕಂತ ತಂದ ಇಟ್ಟೆ ನಾನು ಅಂಗಡ್ಯಾಗ.
ಹ್ಞೂ ರೀ.
ಬೆಳಿಗ್ಗೆ ಬರೋರಿದ್ರು.
ಹ್ಞೂ ರೀ.
ಎಂಟು ಗಂಟೆ ಸುಮಾರು.
ಹ್ಞೂ ರೀ.
ಈಗ ಆರೂವರೆಗೆ ಬೆಂಕಿ ಹತ್ಬಿಟ್ಟೈತ್ರಿ.
ಹ್ಞೂ ರೀ.
ಒಂದು ಇಪ್ಪತ್ತೈದು ಸಾವಿರ ಬೇರೆ ಇತ್ತು ಮಾಲಿಂದು.
ಹ್ಞೂ ರೀ.
ಮಾಲಿನವ್ರು ಕೊಡಕ್ಕಂತೇಳಿ ನಿನ್ನೆ ಮಾಲ್ ಹಾಕ್ಸಿದ್ದೆ.
ಹ್ಞೂ ರೀ. ಹ್ಞೂ ರೀ.
ಒಂದು ಹದಿನೈದು ಸಾವಿರ ಒಂದು ಬೇರೆ ಇತ್ತು ರೀ.
ಹ್ಞೂ ರೀ.
ಅದು ಮಾಲಿನವ್ರು ಕೊಡಕ್ಕಂತ ತಂದಿದ್ದೆ.
ಹ್ಞೂ ರೀ.
ಅದು ಎಲ್ಲ ನಾನು ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆ ಒಳಗೆ ಕೊಡ್ಬೇಕಾಯ್ತು ರೀ.
ಹ್ಞೂ ರೀ.
ತಂದು ಮನ್ಯಾಗಿಂದ ಇಟ್ಟೆ. ಇಟ್ಟು ನಮ್ಮ ಸ್ವಲ್ಪ ಹಾಲು ತರಕ್ಕೆ ಮನೆಗೆ ಹೋದೆ.
ಹ್ಞೂ ರೀ.
ಗ್ಯಾಸು ನಮ್ಮ ಹೆಣ್ಮಕ್ಳು ಇದ್ದರು.
ಹ್ಞೂ ರೀ.
ಅವರು ಇಲ್ಲಿ ಬಾಂಡಿ ಬೆಳಕಂತ ತಳಗ.
ಹ್ಞೂ ರೀ.
ಅಂಗಡಿ ಒಳಗೆ ತಳಗ.
ಹಾಂ.
ಅದು ಗ್ಯಾಸ್ ಸ್ಪಾಟ್ ಆಗಿ ಇದಾಗ್ಬಿಟ್ಟೈತೆ ರೀ. ಬೆಂಕಿ ಹತ್ತಿ ಕಂಟ್ರೋಲ್ ಆಗಿಲ್ಲ.
ಹ್ಞೂ ರೀ.
ಎಲ್ಲ ಮಾಲು ಗೀಲು ಎಲ್ಲ ಸುಟ್ಟು ನೋಟು ಗೀಟು ಎಲ್ಲ ಇದಾಗ್ಬಿಟ್ಟವ್ರಿ.
ಹ್ಞೂ ರೀ.
ಮಾಲು ಎಲ್ಲ ಸ್ಪಾ ಇದಾಗಿ ಹೋಗ್ಬಿಟ್ಟೈತಿ, ನುಕ್ಸಾನ್ ಆಗೈತಿ.
ಹ್ಞೂ ರೀ.
ಆದರೆ ಯಾರಿಗೂ ಏನಾಗಿಲ್ಲ.
ಹ್ಞೂ ರೀ.
ಮಾಲಿಂದ ಮತ್ತು ಅಮೌಂಟ್ ಎಲ್ಲ ಹೋಗೈತಿ ಸುಟ್ಟು.
ಹ್ಞೂ ರೀ.
ಮತ್ತು ಮಾಲೆಲ್ಲ ಸುಟ್ಟು ಹೋಗೈತಿ.
ಹ್ಞೂ ರೀ. ಸರಿ ತಗೋರಿ. ನಿಮ್ಮ ನಿಮ್ಮ ಹೆಸರು ಒಬ್ರು ಹೇಳ್ರಿ.
ನೀನು ಹಂಗೆ ಮಾತಾಡು.
ನಿಮ್ಮ ಹೆಸರು ಅಷ್ಟು ಹೇಳ್ಬಿಡ್ರಿ.
ಶಾರದಾ ಭಜಂತ್ರಿ.
ಏನು ರೀ?
ಶಾರದಾ ಭಜಂತ್ರಿ.
ಸರಿ.
ಅದ್ರಾಗ ಇಡ ಇಲ್ಲ.
ನೀ ಹೇಳ್ಕೊ.
ಇಲ್ಲ.
ಇನ್ನೂ ಯಾರಿಗೆ ಏನು ಅರ್ಥ ಆಗೋದಿಲ್ಲ.
ಅದ ಅದ ಪುಣ್ಯ, ದೊಡ್ಡ ಪುಣ್ಯ ಅದು.
ಅದ ಪುಣ್ಯ.
ರೊಕ್ಕ ತೋರಿಸ್ರಿ, ಹೆಸರು ಏನು ಹೇಳ್ರಿ.
ಹೊರಗೆ ಬಂದಾಳ.
ತಮ್ಮ ಹೆಸರು ಹೇಳ್ಬಾರೋ.
ಶಿವಪ್ಪ ಭಜಂತ್ರಿ, ಶಿವಪ್ಪ ಬಸಂತಪ್ಪ ಭಜಂತ್ರಿ.
ಹ್ಞೂ ರೀ. ಅಂಗಡಿ
ತಮ್ಮ.
ಹೆಸರು ಹೇಳ್ರಿ.
ಹ್ಞೂ
ಅವ್ ಹೆಸರು ಹೇಳ್ರಿ.
ಶಿವಪ್ಪ ಭಜಂತ್ರಿ.
ಸ್ವಲ್ಪ ಜೋರಾಗ ಹೇಳ್ರಿ, ಇದ್ರಾಗ ಇದಾಗ್ಬೇಕು.
ಶಿವಪ್ಪ ಬಸವಂತಪ್ಪ ಭಜಂತ್ರಿ.
ಹ್ಞೂ ರೀ.
ರಂಭಾಪುರಿ.
ಒಂದು ಲಕ್ಷ ಹದಿಮೂರು ಸಾವಿರ ಬೇರೆ ಇತ್ತು.
ಹ್ಞೂ ರೀ.
ಒಬ್ರಿಗೆ ಕೊಡೋದಿತ್ತು ಅದು.
ಹ್ಞೂ ರೀ.
ಅದನ್ನು ಕೊಡಕ್ಕಂತ ತಂದು ಇಟ್ಟೆ ನಾನು ಅಂಗಡ್ಯಾಗ.
ಹ್ಞೂ ರೀ.
ಬೆಳಿಗ್ಗೆ ಬರೋರಿದ್ರು ಎಂಟು ಗಂಟೆ ಸುಮಾರು.
ಹ್ಞೂ ರೀ. ಹ್ಞೂ ರೀ.
ಈಗ ಆರೂವರೆಗೆ ಬೆಂಕಿ ಹತ್ಬಿಟ್ಟೈತೆ ರೀ.
ಹ್ಞೂ ರೀ.
ಒಂದು ಇಪ್ಪತ್ತೈದು ಸಾವಿರ ಬೇರೆ ಇತ್ತು ಮಾಲಿಂದು.
ಹ್ಞೂ ರೀ.
ಮಾಲಿನವ್ರು ಕೊಡಕ್ಕಂತೇಳಿ ನಿನ್ನೆ ಮಾಲು ಹಾಕ್ಸಿದ್ದೆ.
ಹ್ಞೂ ರೀ. ಹ್ಞೂ ರೀ.
ಒಂದು ಹದಿನೈದು ಸಾವಿರ ಒಂದು ಬೇರೆ ಇತ್ತು ರೀ.
ಹ್ಞೂ ರೀ.
ಅದು ಮಾಲ್ನವ್ರು ಕೊಡಕ್ಕಂತ ತಂದಿದ್ದೆ.
ಹ್ಞೂ ರೀ.
ಅದು ಎಲ್ಲ ನಾನು ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆ ಒಳಗೆ ಕೊಡ್ಬೇಕಾಯ್ತು ರೀ.
ಹ್ಞೂ ರೀ.
ತಂದು ಮನ್ಯಾಗಿಂದ ಇಟ್ಟೆ. ಇಟ್ಟು ಕೂಡಲೇ ನಮ್ಮ ಮನೆ ಸ್ವಲ್ಪ ಹಾಲು ತರಕ್ಕೆ ಮನೆಗೆ ಹೋದೆ.
ಹ್ಞೂ ರೀ.
ಗ್ಯಾಸು ನಮ್ಮ ಹೆಣ್ಮಕ್ಳು ಇದ್ದರು.
ಹ್ಞೂ ರೀ.
ಅವರು ಇಲ್ಲಿ ಬಾಂಡಿ ಬೆಳಕಂತ ತಳಗ, ಅಂಗಡಿ ಒಳಗೆ ತಳಗ.
ಹ್ಞೂ ರೀ. ಹಾಂ.
ಅದು ಗ್ಯಾಸ್ ಸ್ಪಾಟ್ ಆಗಿ ಇದಾಗ್ಬಿಟ್ಟೈತೆ ರೀ. ಬೆಂಕಿ ಹತ್ತಿ ಕಂಟ್ರೋಲ್ ಆಗಿಲ್ಲ.
ಹ್ಞೂ ರೀ.
ಎಲ್ಲ ಮಾಲು ಗೀಲು ಎಲ್ಲ ಸುಟ್ಟು ನೋಟು ಗೀಟು ಎಲ್ಲ ಇದಾಗ್ಬಿಟ್ಟವೆ ರೀ.
ಹ್ಞೂ ರೀ.
ಮಾಲು ಎಲ್ಲ ಸ್ಪಾ ಇದಾಗಿ ಹೋಗ್ಬಿಟ್ಟೈತಿ, ನುಕ್ಸಾನ್ ಆಗೈತಿ.
ಅರವತ್ತು ಸಾವಿರ ರೂಪಾಯಿ ಮಾಲು ಐತ್ರಿ.
ಹ್ಞೂ ರೀ.
ಆದರೆ ಯಾರಿಗೂ ಏನಾಗಿಲ್ಲ.
ಹ್ಞೂ ರೀ.
ಮಾಲಿಂದು ಮತ್ತು ಅಮೌಂಟ್ ಎಲ್ಲ ಹೋಗೈತಿ ಸುಟ್ಟು.
ಹ್ಞೂ ರೀ.
ಮತ್ತು ಮಾಲೆಲ್ಲ ಸುಟ್ಟು ಹೋಗೈತಿ.
ಹ್ಞೂ ರೀ. ಸರಿ ತಗೋರಿ. ನಿಮ್ಮ ನಿಮ್ಮ ಹೆಸ್ರು ಒಬ್ರು ಹೇಳ್ರಿ.
ನೀನು ಹಂಗೆ ಮಾತಾಡು.
ನಿಮ್ಮ ಹೆಸ್ರು ಅಷ್ಟು ಹೇಳ್ಬಿಡ್ರಿ.
ಶಾರದಾ ಭಜಂತ್ರಿ.
ಏನು ರೀ?
ಶಾರದಾ ಭಜಂತ್ರಿ.
ಸರಿ.
ಹೇಳ್ಕೊ.
ಅದ್ರಾಗ ಇಡ ಇಲ್ಲ.
ನೀ ಹೇಳ್ಕೊ.
ಇಲ್ಲ.
ಇನ್ನೂ ಯಾರಿಗೆ ಏನು ಅರ್ಥ ಆಗೋದಿಲ್ಲ.
ಅದ ಅದ ಪುಣ್ಯ, ದೊಡ್ಡ ಪುಣ್ಯ ಅದು.
ಅದ ಪುಣ್ಯ.
ರೊಕ್ಕ ತೋರಿಸ್ರಿ. ಹೆಸರು ಏನು ಹೇಳ್ರಿ.
ಹೊರಗೆ ಬಂದಾಳ.
ತಮ್ಮ ಹೆಸರು ಹೇಳ್ಬಾರೋ.
ಶಿವಪ್ಪ ಭಜಂತ್ರಿ. ಶಿವಪ್ಪ ಬಸಂತಪ್ಪ ಭಜಂತ್ರಿ.
ಹ್ಞೂ ರೀ. ಅಂಗಡಿಯಾಗ
ತಮ್ಮ.
ಹೆಸರು ಹೇಳ್ರಿ.
ಹ್ಞೂ
ಅವ್ ಹೆಸರು ಹೇಳ್ರಿ.
ಶಿವಪ್ಪ ಭಜಂತ್ರಿ.
ಸ್ವಲ್ಪ ಜೋರಾಗ ಹೇಳ್ರಿ, ಇದ್ರಾಗ ಇದಾಗ್ಬೇಕು.
ಶಿವಪ್ಪ ಬಸವಂತಪ್ಪ ಭಜಂತ್ರಿ.
ಹ್ಞೂ ರೀ.
ರಂಭಾಪುರಿ.
ಒಂದು ಲಕ್ಷ ಹದಿಮೂರು ಸಾವಿರ ಬೇರೆ ಇತ್ತು.
ಹ್ಞೂ ರೀ.
ಒಬ್ರಿಗೆ ಕೊಡೋದಿತ್ತು ಅದು.
ಹ್ಞೂ ರೀ.
ಅದನ್ನು ಕೊಡಕ್ಕಂತ ತಂದು ಇಟ್ಟೆ ನಾನು ಅಂಗಡ್ಯಾಗ.
ಹ್ಞೂ ರೀ.
ಬೆಳಿಗ್ಗೆ ಬರೋರಿದ್ರು ಎಂಟು ಗಂಟೆ ಸುಮಾರು.
ಹ್ಞೂ ರೀ. ಹ್ಞೂ ರೀ.
ಈಗ ಆರೂವರೆಗೆ ಬೆಂಕಿ ಹತ್ಬಿಟ್ಟೈತೆ ರೀ.
ಹ್ಞೂ ರೀ.
ಒಂದು ಇಪ್ಪತ್ತೈದು ಸಾವಿರ ಬೇರೆ ಇತ್ತು ಮಾಲಿಂದು.
ಹ್ಞೂ ರೀ.
ಮಾಲಿನವ್ರು ಕೊಡಕ್ಕಂತೇಳಿ ನಿನ್ನೆ ಮಾಲು ಹಾಕ್ಸಿದ್ದೆ.
ಹ್ಞೂ ರೀ. ಹ್ಞೂ ರೀ.
ಒಂದು ಹದಿನೈದು ಸಾವಿರ ಒಂದು ಬೇರೆ ಇತ್ತು ರೀ.
ಹ್ಞೂ ರೀ.
ಅದು ಮಾಲ್ನವ್ರು ಕೊಡಕ್ಕಂತ ತಂದಿದ್ದೆ.
ಹ್ಞೂ ರೀ.
ಅದು ಎಲ್ಲ ನಾನು ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆ ಒಳಗೆ ಕೊಡ್ಬೇಕಾಯ್ತು ರೀ.
ಹ್ಞೂ ರೀ.
ತಂದು ಮನ್ಯಾಗಿಂದ ಇಟ್ಟೆ. ಇಟ್ಟು ಕೂಡಲೇ ನಮ್ಮ ಮನೆ ಸ್ವಲ್ಪ ಹಾಲು ತರಕ್ಕೆ ಮನೆಗೆ ಹೋದೆ.
ಹ್ಞೂ ರೀ.
ಗ್ಯಾಸು ನಮ್ಮ ಹೆಣ್ಮಕ್ಳು ಇದ್ದರು.
ಹ್ಞೂ ರೀ.
ಅವರು ಇಲ್ಲಿ ಬಾಂಡಿ ಬೆಳಕಂತ ತಳಗ, ಅಂಗಡಿ ಒಳಗೆ ತಳಗ.
ಹ್ಞೂ ರೀ. ಹಾಂ.
ಅದು ಗ್ಯಾಸ್ ಸ್ಪಾಟ್ ಆಗಿ ಇದಾಗ್ಬಿಟ್ಟೈತೆ ರೀ. ಬೆಂಕಿ ಹತ್ತಿ ಕಂಟ್ರೋಲ್ ಆಗಿಲ್ಲ.
ಹ್ಞೂ ರೀ.
ಎಲ್ಲ ಮಾಲು ಗೀಲು ಎಲ್ಲ ಸುಟ್ಟು ನೋಟು ಗೀಟು ಎಲ್ಲ ಇದಾಗ್ಬಿಟ್ಟವೆ ರೀ.
ಹ್ಞೂ ರೀ.
ಮಾಲು ಎಲ್ಲ ಸ್ಪಾ ಇದಾಗಿ ಹೋಗ್ಬಿಟ್ಟೈತಿ, ನುಕ್ಸಾನ್ ಆಗೈತಿ.
ಅರವತ್ತು ಸಾವಿರ ರೂಪಾಯಿ ಮಾಲು ಐತ್ರಿ.
ಹ್ಞೂ ರೀ.
ಆದರೆ ಯಾರಿಗೂ ಏನಾಗಿಲ್ಲ.
ಹ್ಞೂ ರೀ.
ಮಾಲಿಂದು ಮತ್ತು ಅಮೌಂಟ್ ಎಲ್ಲ ಹೋಗೈತಿ ಸುಟ್ಟು.
ಹ್ಞೂ ರೀ.
ಮತ್ತು ಮಾಲೆಲ್ಲ ಸುಟ್ಟು ಹೋಗೈತಿ.
ಹ್ಞೂ ರೀ.
ಸರಿ ತಗೋರಿ. ನಿಮ್ಮ ನಿಮ್ಮ ಹೆಸ್ರು ಒಬ್ರು ಹೇಳ್ರಿ.
ನೀನು ಹಂಗೆ ಮಾತಾಡು.
ನಿಮ್ಮ ಹೆಸ್ರು ಅಷ್ಟು ಹೇಳ್ಬಿಡ್ರಿ.
ಶಾರದಾ ಭಜಂತ್ರಿ.
ಏನು ರೀ?
ಶಾರದಾ ಭಜಂತ್ರಿ.
ಸರಿ.
ಹಿಡ್ಕೊ
ಅದ್ರಾಗ ಇಡ ಇಲ್ಲ.
ನೀ ಹಿಡ್ಕೊ.
ಬಸ್ ಇಲ್ಲ.
ತೋರ್ಸಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.